ನಮಸ್ಕಾರ ವೀಕ್ಷಕರೇ, ಮತ್ತೆ ಭುಗಿಲೆದ್ದ ಕೇಸರಿ ಮತ್ತು ಹಿಜಾಬ್ ವಿವಾದ. ಗುರುವಾರ ಕೇಸರಿ ಶಾಲುಗಳನ್ನು ಧರಿಸಿ ಕಾಲೇಜಿಗೆ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ವಿದ್ಯಾರ್ಥಿಗಳು ಕೇಸರಿ ಶಾಲುಗಳನ್ನು ಕೇವಲ ಕಾಲೇಜು ಆವರಣದಲ್ಲಿ ಮಾತ್ರವಲ್ಲದೆ ನೇರವಾಗಿ ಕ್ಲಾಸ್ ರೂಮ್ನಲ್ಲೂ ಧರಿಸಿ ತರಗತಿಗೆ ಹಾಜರಾಗಿದ್ದಾರೆ. ವಿವಾದದ ತೀವ್ರತೆಗೆ ಕಾರಣವಾಗಿದ್ದ ಎನ್ನಲಾಗಿದೆ. ವಿವಾದ ಭುಗಿಲೆದ್ದರೂ ಕೂಡ ಹಿನ್ನೆಲೆಯಲ್ಲಿ ಕಾಲೇಜು ಪ್ರಿನ್ಸಿಪಾಲ್ ಆಡಳಿತ ಮಂಡಳಿ ತುರ್ತಾಗಿ ಸಭೆ ಕರೆದು ವಿದ್ಯಾರ್ಥಿಗಳೊಂದಿಗೆ ಮಾತುಕತೆ ನಡೆಸಿ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದ್ದಾರೆ. ಸದ್ಯಕ್ಕೆ ಈ ವಿವಾದವು ಬೂದಿ ಮುಚ್ಚಿದ ಕೆಂಡದಂತಾಗಿದೆ.
ಇಲ್ಲ ಇಲ್ಲ, ಆ ಥರ ಇಲ್ಲ. ಅವ್ರು ಯಾವಾಗ ನಮ್ಮ ಗಮನಕ್ಕೆ ತಂದ್ರಲ್ಲ, ಆವಾಗ ನಾವು ಸಡನ್ನಾಗೆ ಮೀಟಿಂಗ್ ಮಾಡಿ ಹುಡುಗರಿಗೆ ಇದು ವಿದ್ಯಾರ್ಥಿನಿಯರಿಗೆ ಹೇಳಿದ್ವಿ ನಾವು. ಅವಾಗಿನ ಯೂನಿಫಾರ್ಮಾಗೆ ಬಂದಿದ್ರು.
ಈಗ ಸಭೆ ಏನಾರ ಮಾಡಿದ್ರಾ ಪೇರೆಂಟ್ಸ್ನ ಅಥವಾ ವಿದ್ಯಾರ್ಥಿಗಳನ್ನ?
ಪೇರೆಂಟ್ಸ್ ಕರೆದಿಲ್ಲ, ವಿದ್ಯಾರ್ಥಿಗಳನ್ನ ಕರೆದು ಸರ್ ನಾವು ವಿದ್ಯಾರ್ಥಿಗಳಿಗೆ ಹೇಳಿದ್ವಿ ನಾವು. ಹೇಳಿದ್ವಿ, ಆ ಹುಡುಗರು ಒಪ್ಕೊಂಡಿದ್ರು. ಅವ್ರು ಯಾರು ಶಾಲು ಹಾಕೊಂಡು ಬರ್ತಿರ್ಲಿಲ್ಲ. ಅವು ವಿದ್ಯಾರ್ಥಿಗಳು ಅಪ್ ಟು ಟೆಸ್ಟ್ ಮುಗಿಯೋವರೆಗೂ ಕೂಡ ಏನಿಲ್ಲ. ಯಾವಾಗ 29ರವರೆಗೆ 2 ತಿಂಗಳ ಹಿಂದಿನ ತನಕ. ಇದು ಯಾವಾಗ ಈಗ ಮೊನ್ನೆನ ಅವ್ರು ನೋಡಿದ್ದಾರೆ ಕಾಣ್ತೈತೆ, ಆವಾಗ ಇದು ಗೊತ್ತಾಗಿದೆ. ಅವ್ರು ಅಟ್ಲೀಸ್ಟ್ ನಮ್ಮ ಗಮನಕ್ಕಾದ್ರು ತರಲಿಲ್ಲ.
ಸ್ಟೂಡೆಂಟ್ ಮನಸ್ಸಲ್ಲಿ ನೀನು ಮುಸ್ಲಿಮು, ನೀನು ಹಿಂದೂ, ನೀನು ಕ್ರಿಶ್ಚಿಯನ್, ನೀ ಪಾರ್ಸಿ, ನೀ ಜೈನ ಅಂತನ್ನೋ ಮನೋಭಾವ ಬಿತ್ತಂಗೆ ಆಗೋದಿಲ್ವಾ? ನೀನೇ ಸಪ್ರೇಟು, ನಾನೇ ಸಪ್ರೇಟು. ಪ್ರಾರ್ಥನೆಗೆ ನಿಂತ್ಕೊಂಡಾಗ 992 ವಿದ್ಯಾರ್ಥಿಗಳು ಒಂದು ಥರ, ಆ 4 ವಿದ್ಯಾರ್ಥಿಗಳೇ ಒಂದು ಥರ ಕಂಡ್ರೆ ಅದು ಸರಿನಾ?
ಇವಾಗ ಏನಾದ್ರು ಆಡಳಿತ ಮಂಡಳಿ ಆಗಲಿ.